Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದ್ಲಿಗೆ ವಿಕ್ರಮ್ ಮತ್ತೆ ಅವ್ನ ಗ್ಯಾಂಗು ವೇದ ಅಂಗಡಿ ಹತ್ರ ಹೋಗ್ತಾ ಇರ್ತಾರೆ. ಅಲ್ಲ ಅಣ್ಣ, ಆ ವೇದ ಒಂಥರ ಗುಂಟೂರ್ ಖಾರ ಇದ್ದಂಗೆ, ನೀನ್ ಅವಳನ್ನ ದೆಂಗ್ ಮ್ಯಾನೇಜ್ ಮಾಡ್ತೀಯಾ ಅಂತ ಅಂತ ಬಾಲ ಕೇಳ್ತಾನೆ. ಅಣ್ಣಂಗೆ ಖಾರನೇ ಇಷ್ಟ ಬಿಡೋ ಅಂತ ಮುನ್ನ ಹೇಳ್ತಾನೆ. ಏ ಆ ಫುಡ್ ವಿಚಾರ ಬಿಡ, ಅವಳು ಗುಡ್ಡು ಇವನು ಬ್ಯಾಡ್ ಅಂತ ಹೇಳ್ತಾ ಇರೋದು, ಇದ್ಹೆಂಗೆ ಅಂತ ಬಾಲ ಕೇಳ್ತಾನೆ. ಏ ಬಾಲ, ನಿಂಗೆ ಸೋಷಿಯಲ್ ಗೊತ್ತಿಲ್ವೇನೋ, opposite directs attract to each other ಅಂತ ಮುನ್ನ ಹೇಳ್ತಾನೆ. ಏ ಅದು ಫಿಸಿಕ್ಸ್ ಅಲ್ಲ ಕಣೋ, ಮ್ಯಾಥಮೆಟಿಕ್ಸ್ ಕಣೋ ಅಂತ ಬಾಲ ಹೇಳ್ತಾನೆ. ಏ ಎರಡು ಅಲ್ಲ ಮಾರಾಯ, ಅದು ಅದು ಸೈನ್ಸ್, ನೀವ್ ಒಳ್ಳೆ ಅಂತ ವಿಕ್ರಮ್ ತಿರ್ಗಿಸಿದ್ದೆ ಯಾರಿಗೋ ಡಿಕ್ಕಿ ಹೊಡಿತಾನೆ. ಯಾರಂತ ನೋಡಿದ್ರೆ ವೈಶು ಕೆಳಗಡೆ ಬಿದ್ದಿರ್ತಾಳೆ. ಅಯ್ಯೋ ಸಿಸ್ಟರ್ ನೀನಾ, ಕೈಗೇನಾದ್ರೂ ಏಟಾಯ್ತಾ, ನಡಿ ನಡಿ ಹಾಸ್ಪಿಟಲ್ ಹೋಗೋಣ ಅಂತ ವಿಕ್ರಮ್ ಹೇಳ್ತಾನೆ. ಆಸ್ಪತ್ರೆನಾ, ನಾನ್ ಬರಲ್ಲ ಅಂತ ವೈಶು ಹೇಳ್ತಾಳೆ. ಕಾಲ್ ಸರಿ ಹೋಗ್ಬೇಕಲ್ಲ, ಕಾಲ್ ಏಟ್ ಆಗಿದೆ ಅಲ್ವಮ್ಮ ಅಂತ ವಿಕ್ರಮ್ ಹೇಳ್ತಾನೆ. ನಾನ್ ಹೇಳಿದ ಕಡೆ ನೀವು ಕರ್ಕೊಂಡೋದ್ರೆ ನನ್ ಕಾಲ್ ಸರಿ ಹೋಗುತ್ತೆ ಅಂತ ವೈಶು ಹೇಳ್ತಾಳೆ. ಯಾವ ದೇಶಕ್ಕೆ ಹೋಗ್ಬೇಕು ಹೇಳು, ಬುಕ್ ಮಾಡೋ ಈಗ್ಲೇ ಅಂತ ವಿಕ್ರಮ್ ಹೇಳ್ತಾನೆ. ದೇಶ ಎಲ್ಲ ಏನ್ ಬೇಡ, ಸ್ವಲ್ಪನೇ ದೂರದಲ್ಲಿದೆ, ಬಾ ಮಚ್ಚ ಐಸ್ ಕ್ರೀಮ್ ತಿನ್ನೋಣ ಅಂತ ಐಸ್ ಕ್ರೀಮ್ ಪಾರ್ಲರ್ ಅಂತ ವೈಶು ಹೇಳ್ತಾಳೆ. ಆ ಸೈಡ್ ಏನಾದ್ರು ನಿಮ್ಗೆ ಏಟ್ ಆಯ್ತಾ, ಬಿದ್ರೆ ಮತ್ತೆ ಐಸ್ ಕ್ರೀಮ್ ಕೇಳ್ತಾ ಇದ್ದೀರಾ ಅಂತ ಮುನ್ನ ಕೇಳ್ತಾನೆ. ನಾನು ಐಸ್ ಕ್ರೀಮ್ ತಿಂದ್ರೇನೆ ಸರಿ ಹೋಗೋದು, ಇವಾಗ ಏನ್ ಕೊಡಿಸ್ತೀರೋ ಅಥವಾ ನಾನ್ ಜೋರಾಗಿ ಅಳ್ಳೋ ಅಂತ ವೈಶು ಹೇಳ್ತಾಳೆ. ಏ ಅಳ್ಬೇಡ ಅಳ್ಬೇಡ, ಏ ಹೋಗೋ ಮುನ್ನ ಐಸ್ ಕ್ರೀಮ್ ತಗೊಂಡ್ ಬರೋ ಅಂತ ಹೇಳಿ ವಿಕ್ರಮ್ ಐಸ್ ಕ್ರೀಮ್ ತರಿಸಿ ವೈಶು ಕೊಡ್ತಾನೆ. ಅಲ್ಲ ಸಿಸ್ಟರ್, ಯಾರಿಗಾದ್ರೂ ಏಟಾದ್ರೆ ದಡಬಡ ಅಂತ ಆಸ್ಪತ್ರೆಗೆ ಹೋಗ್ತಾರೆ, ನೀನ್ ನೋಡಿದ್ರೆ ಗಡಬಡ ಅಂತ ಐಸ್ ಕ್ರೀಮ್ ತಿಂತಾ ಇದೀಯಾ ಅಂತ ವಿಕ್ರಮ್ ಕೇಳ್ತಾನೆ. ಡಾಕ್ಟರ್ ಪೇಷಂಟ್ ನ ಅವ್ರಿಗೆ ಇಷ್ಟ ಬಂದಂಗ ಟ್ರೀಟ್ ಮಾಡ್ತಾರೆ, ಅದ್ರ ಬದಲು ಪೇಷಂಟ್ ಅವ್ರಿಗೆ ಹೇಗ್ ಬೇಕೋ ಟ್ರೀಟ್ಮೆಂಟ್ ತಗೊಳ್ಳೋದು ಒಳ್ಳೇದಲ್ವಾ ಅಂತ ವೈಶು ಹೇಳ್ತಾಳೆ. ಪೇಷಂಟ್ ಕಮ್ ಡಾಕ್ಟರ್ ಒಂಥರ ಚೆನ್ನಾಗಿದೆ, ಡಾಕ್ಟರ್ ಕತೆ ಅಷ್ಟೇ, ಸರಿಯಮ್ಮ ಆಯ್ತು ನೀನ್ ಐಸ್ ಕ್ರೀಮ್ ತಿನ್ನು ಅಂತ ವಿಕ್ರಮ್ ಹೇಳ್ತಾ ಇರ್ತಾನೆ. ಅಷ್ಟ್ರಲ್ಲಿ ವಿಶ್ವ ಬಂದು ಇವ್ರಿಬ್ರು ನೋಡ್ಬಿಡ್ತಾನೆ. ಏ ವೈಶು ಅಂತ ಜೋರಾಗಿ ವಿಶ್ವ ಕೂಗಿದ್ದೆ, ಇದ್ಯಾವ್ದೋ ಇದು ಪೀಸು ಅಂತ ವಿಕ್ರಮ್ ನೋಡ್ತಾನೆ. ಅಲ್ಲಿ ವಿಶ್ವ ನಿಂತಿರ್ತಾನೆ. ಏನಪ್ಪ ನಿನ್ನ ಸಮಸ್ಯೆ, ಐಸ್ ಕ್ರೀಮ್ ತಿಂದ್ರುನು ಕ್ರೈಮ್ ಆಗ್ದಂಗ ಆಡ್ತಾ ಇದೆಯಲ್ಲ ಅಂತ ವಿಕ್ರಮ್ ಹೇಳ್ತಾನೆ. ನೀನ್ ಸುಮ್ನೆ ಇರೋ, ಇವಳು ನನ್ ತಂಗಿ ಅಂತ ವಿಶ್ವ ಹೇಳ್ತಾನೆ. ಅದಕ್ಕೆ ಅದಕ್ಕೇನಿವಾಗ, ಏ ಸುಮ್ನೆ ಹೋಗ್ತಾ ಇರಮ್ಮ ನೀನು ಅಂತ ವಿಕ್ರಮ್ ಹೇಳ್ತಾನೆ. ಹೋಗಲ್ಲ ಅಂದ್ರೆ ಏನೋ ಮಾಡ್ತೀಯಾ ಅಂತ ವಿಶ್ವ ಹೇಳ್ತಾನೆ. ಹಾಡ್ ಆಡಿಸ್ತೀನಿ, ಹಾಡಾಡಿಸ್ಲಾ, ಓಯ್ ಅವನ್ಗೋಸ್ಕರ ಹಾಡ್ ಹೇಳ್ರೋ ಅಂತ ವಿಕ್ರಮ್ ಹೇಳ್ತಾನೆ. ಬಾಲ ಮತ್ತೆ ಮುನ್ನ ಇಬ್ರು ಹಾಡ್ ಹೇಳಕ್ ಸ್ಟಾರ್ಟ್ ಮಾಡ್ತಾರೆ. ನೋಡು ಶಾಂತಿ ಮಾಡಿಸ್ಬಿಡ್ತೀನಿ ಅಂತ ವಿಕ್ರಮ್ ಹೇಳ್ತಾನೆ. ವಿಶ್ವ ಹೋಗಿ ವೈಶು ಕೈ ಹಿಡ್ಕೊಂಡು ಐಸ್ ಕ್ರೀಮ್ ತಿನ್ನೋದ್ನ ಸ್ಟಾಪ್ ಮಾಡ್ತಾ ಇರ್ತಾನೆ. ಅಷ್ಟ್ರಲ್ಲಿ ವಿಕ್ರಮ್ ಹೋಗಿ ವಿಶ್ವನ್ ಕೈ ಹಿಡಿತಾನೆ. ನಿನ್ನ ತನೆ ಏನಿದೆ ನನ್ನ ಹತ್ರ ಯೂಸ್ ಮಾಡು, ಹೋಗಿ ಹೋಗಿ ತಂಗಿಗ್ ಬೈತಿಯಲ್ಲೋ ಅಂತ ವಿಕ್ರಮ್ ಹೇಳ್ತಾನೆ. ಬೇಡ ಕಣೋ, ಫ್ಯಾಮಿಲಿ ವಿಚಾರಕ್ ಬರ್ಬೇಡ ಅಂತ ವಿಶ್ವ ಹೇಳ್ತಾನೆ. ಇರಣ್ಣ ಸ್ವಲ್ಪ ಅಂತ ವೈಶು ಹೇಳ್ತಾಳೆ. ಇರಲ್ಲ ಕಣೆ ಅಂತ ವಿಶ್ವ ಕೇಳ್ತಾನೆ. ನಾನ್ ಹೇಳಿದ್ದು ವಿಕ್ರಮ್ ಅಣ್ಣಂಗೆ, ಸುಮ್ನೆ ಕೂಗಾಡಿ ಸೀನ್ ಕ್ರಿಯೇಟ್ ಮಾಡ್ಬೇಡ, ಅಕಸ್ಮಾತ್ ಆಗಿ ಸಿಕ್ಕದ್ವಿ ಅದಕ್ಕೆ ಮಾತಾಡ್ತಾ ಇದೀವಿ ಅಂತ ವೈಶು ಹೇಳ್ತಾಳೆ. ಈ ರೌಡಿ ಹತ್ರ ನಿಂದೇನೆ ಮಾತು ಅಂತ ವಿಶ್ವ ಕೇಳ್ತಾನೆ. ನಿನಗೆ ಇವನು ರೌಡಿ, ಆದ್ರೆ ನನ್ಗೆ ಇವನು ಅಣ್ಣ ಅಂತ ವೈಶು ಹೇಳ್ತಾಳೆ. ಬೆಡ್ ರಿಲೇಷನ್ ಅಲ್ಲ, ಬಾಂಡ್ ರಿಲೇಷನ್ ಅಲ್ಲ, ಇವನೇಗೆ ನಿನ್ಗಣ್ಣ ಆಗ್ತಾನೆ ಅಂತ ವಿಶ್ವ ಕೇಳ್ತಾನೆ. ಎಲ್ಲಾ ಸಂಬಂಧಗಳು ರಕ್ತದಿಂದಲೇ ಹುಟ್ಟಿರಲ್ಲ, ಭಾವನೆಗಳಿಂದನೂ ಹುಟ್ಟಿರುತ್ತೆ, ಇದು ಅಂತದೇ ಸಂಬಂಧ ಅಂತ ವೈಶು ಹೇಳ್ತಾಳೆ. ಅದನ್ನ ಭಾವನೆಗಳು ಇರೋರ್ಗ್ ಅರ್ಥ ಆಗುತ್ತೆ ಅಂತ ವಿಕ್ರಮ್ ಹೇಳ್ತಾನೆ. ಬ್ಲಡಿ ರಾಸ್ಕಲ್, ನಿನಗ್ ಭಾವನೆಗಳಿದ್ಯಾ, ಹುಚ್ಚನಾಯ್ ತರ ಎಲ್ರೂನು ಹೊಡಿಯೋ ರೌಡಿ ನೀನು ಅಂತ ವಿಶ್ವ ಹೇಳ್ತಾನೆ. ನೋಡು ನನ್ನ ಅಣ್ಣನ್ ಬಗ್ಗೆ ಆತರ ಎಲ್ಲ ಮಾತಾಡ್ಬೇಡ ಅಣ್ಣ, ನೀವಿನ್ ಹೊರಡಿ ನಾನು ಹೋಗ್ತೀನಿ ಅಂತ ವೈಶು ಹೇಳ್ತಾಳೆ. ಇರಮ್ಮ, ಜೋಕರ್ಗೆಲ್ಲ ಎದುರ್ಕೊಳ್ಳೋ ಸೀನ್ ಇಲ್ಲ, ಆರಾಮಾಗಿ ನೀನ್ ಐಸ್ ಕ್ರೀಮ್ ತಿನ್ನು ಅಂತ ವಿಕ್ರಮ್ ಹೇಳ್ತಾನೆ. ಇವನ್ಗೆಲ್ಲ ಎದುರ್ಕೊಂಡ ಇವನ್ಗೆಲ್ಲ ಎದುರ್ಕೊಂಡೆಲ್ಲ ಇಲ್ಲ ಅಣ್ಣ, ನನ್ಗೋಸ್ಕರ ಪ್ಲೀಸ್ ಹೊರಡಿ ಅಂತ ವೈಶು ಹೇಳ್ತಾಳೆ. ನಿನ್ಗೋಸ್ಕರನಾ, ಸರಿ ಬಿಡಮ್ಮ ಹೋಗ್ತೀನಿ ಅಂತೇಳಿ ವಿಕ್ರಮ್ ಅಲ್ಲಿಂದ ಓಡ್ತಾನೆ. ವಿಶ್ವ ವೈಶು ಮೇಲೆ ತುಂಬಾನೇ ಕೋಪ ಮಾಡ್ಕೊಂಡು, ಬೇಡ ವೈಶು, ಅವನು ಸರಿ ಇಲ್ಲ, ಅವನು ಕೆಟ್ಟವನು, ನಿಂಗ ಅವನ ಬಗ್ಗೆ ಇನ್ನ ಗೊತ್ತಿಲ್ಲ ಅಂತ ವಿಶ್ವ ಕೇಳ್ತಾನೆ. ನಿನ್ಗ ಅವನ ಬಗ್ಗೆ ಗೊತ್ತಾ? ಪಬ್ಲಿಕ್ ಅಲ್ಲಿ ನಂಗೆ ಅವಮಾನ ಮಾಡ್ತೀಯಲ್ವಾ, ಇರು ನನ್ನ ಅಮ್ಮಂಗ್ ಹೇಳ್ತೀನಿ ಅಂತ ವೈಶು ಹೇಳ್ತಾಳೆ. ನೀನೇನ್ ಹೇಳೋದು, ಎಲ್ಲಾನು ನಾನೇ ಅಮ್ಮಂಗ್ ಹೇಳ್ತೀನಿ ಅಂತ ವಿಶ್ವ ಹೇಳ್ತಾನೆ. ನೀನು ತುಂಬಾ ಕೋಪದಲ್ಲಿದ್ಯಾ, ತಗೋ ಐಸ್ ಕ್ರೀಮ್ ತಿಂದು ಕೂಲ್ ಆಗು ಅಂತೇಳಿ ವೈಶು ಅಲ್ಲಿಂದ ಹೋಗ್ತಾಳೆ. ನೆಕ್ಸ್ಟ್ ಸೀನಲ್ಲಿ ಶಕುಂತಲಾ ಜಯಣ್ಣ ಮನೆಗ್ ಬಂದಿರ್ತಾರೆ. ಹೇಗಿದ್ದೀರಿ ಅಂತ ಜಯಣ್ಣ ಕೇಳ್ತಾರೆ. ನಾನ್ ಚೆನ್ನಾಗಿದ್ದೀನಿ, ನೀವೆಲ್ಲ ಹೇಗಿದ್ದೀರಾ ಅಂತ ಶಕುಂತಲಾ ಕೇಳ್ತಾರೆ. ನಾವೆಲ್ಲ ಚೆನ್ನಾಗಿದೀವಿ ಅಂತ ಜಯಣ್ಣ ಹೇಳ್ತಾರೆ. ಅಂದಾಗೆ ವೇದ ಎಲ್ಲಿ ಕಾಣಿಸ್ತಾ ಇಲ್ವಲ್ಲ ಅಂತ ಶಕುಂತಲಾ ಕೇಳ್ತಾರೆ. ಅವಳು ಅಂಗಡಿಗೆ ಹೋಗಿದ್ದಾಳೆ ಅಂತ ಉಮಾ ಹೇಳ್ತಾರೆ. ಏ ಉಮಾ, ಏನ್ ನಿಂತ ಇದೀಯಾ, ಹೋಗು ಹೋಗ್ ಕಾಫಿ ಮಾಡ್ಕೊಂಡ್ ಬಾ ಅಂತ ಜಯಣ್ಣ ಹೇಳ್ತಾರೆ. ಸರಿ ರೀ ಆಯ್ತು ಅಂತ ಹೇಳಿ ಉಮಾ ಹೋಗ್ತಾ ಇರ್ತಾರೆ. ಅಷ್ಟ್ರಲ್ಲಿ ಶಕುಂತಲಾ, ಇಲ್ಲ ಇಲ್ಲ ಕಾಫಿ ಟೀ ಏನು ಬೇಡ, ನನ್ಗೆ ಕಾಫಿ ಟೀ ಬದ್ಲು ವೇದ ಜಾತಕ ಕೊಡಿ ಅಂತ ಶಕುಂತಲಾ ಜಯಣ್ಣನ್ ಕೇಳ್ತಾರೆ. ಜಯಣ್ಣ ಮತ್ತೆ ಉಮಾ ಇಬ್ರು ಮುಖ ಮುಖ ನೋಡ್ಕೊಂಡು, ಜಾತಕನ ಏನಕ್ಕೆ ಅಂತ ಜಯಣ್ಣ ಕೇಳ್ತಾರೆ. ಕ್ಷಮಿಸಿ, ನಾನು ವಿಷಯ ಹೇಳೋಣ ಅಂತ ಬಂದೆ, ಮರ್ತೇ ಬಿಟ್ಟೆ ನೋಡಿ. ಉಮಾ ಅವ್ರೆ ಸ್ವಲ್ಪ ಸಕ್ಕರೆ ತರ್ತೀರಾ ಅಂತ ಶಕುಂತಲಾ ಕೇಳ್ತಾರೆ. ಅಲ್ಲ ಯಾಕೆ ಸಕ್ಕರೆ ಅಂತ ಉಮಾ ಹೇಳ್ತಾರೆ. ನೀವು ತಗೊಂಡ್ ಬನ್ನಿ ನಾನು ಹೇಳ್ತೀನಿ ಅಂತ ಶಕುಂತಲಾ ಹೇಳ್ತಾರೆ. ಉಮಾ ಹೋಗಿ ಸಕ್ಕರೆ ತಗೊಂಡ್ ಬಂದು ಶಕುಂತಲಾ ಕೊಡ್ತಾರೆ. ಶುಭ ಸುದ್ದಿ ಹೇಳ್ಬೇಕಾದ್ರೆ ಸಿಹಿ ಹಂಚೋದು ವಾಡಿಕೆ, ನನ್ಗಿದು ಸಿಹಿ ಸುದ್ದಿನೇ, ನಿಮ್ಗೆ ಸಿಹಿ ಸುದ್ದಿ ಆಗುತ್ತೋ ಇಲ್ವೋ ನಂಗ್ ಗೊತ್ತಿಲ್ಲ ಅಂತ ಶಕುಂತಲಾ ಹೇಳ್ತಾರೆ. ಅದೆಂತ ವಿಷಯ ಅಂತ ಹೇಳಿದ್ರೆ ನೀವ್ ಈ ತರ ಎಲ್ಲ ಮಾತಾಡಿದ್ರೆ ನಮಗ್ ಗಾಬರಿ ಆಗ್ತದೆ ಅಂತ ಜಯಣ್ಣ ಕೇಳ್ತಾರೆ. ಹಬ್ಬ ಅಂದಾಗ ಪೂಜೆ ಮಾಡೋದು, ಅಡ್ಗೆ ಮಾಡೋದು, ಬಟ್ಟೆ ತೆಗಿಯೋದು, ಮುತ್ತೈದರ್ನ ಕರೆದು ಅರ್ಶಿನ ಕುಂಕುಮ ಕೊಡೋದು ಎಲ್ಲಾನು ಎಣ್ಣೆನೆ ಅಲ್ವಾ ಉಮಾ ಅವ್ರೆ? ಶುಭ ಕಾರ್ಯ ನಡೆಯೋದು ಎಣ್ಣಿಂದಾನೆ. ಇವತ್ತು ನಮ್ಮ ಮನೇಲಿ ಶುಭ ಕಾರ್ಯ ನಡಿಬೇಕು ಅಂದ್ರೆ ಎಣ್ಣಾಗಿ ನಾನೇ ಮುಂದುವರಿಬೇಕು ಅಂತ ಅನ್ನಿಸ್ತು. ನೇರವಾಗಿ ಹೇಳ್ತಾ ಇದ್ದೀನಿ, ವೇದನ ನಾನು ಮೊದಲನೇ ಸಲ ನೋಡ್ದಾಗ್ಲೇ ಅವಳು ಅಪರೂಪದ ಹೆಣ್ಮಗ್ಳು ಅಂತ ನಂಗ್ ಅನ್ನಿಸ್ತು. ಅವಳು ಇರೋ ಜಾಗ ಅಕ್ಷಯ ಪಾತ್ರೆ ಆಗಿರುತ್ತೆ, ಸುಖ ಶಾಂತಿ ನೆಮ್ಮದಿ ಎಲ್ಲಾನು ತುಂಬಿರುತ್ತೆ. ಹಾಗಾಗಿ ವೇದಾನ ಅಂತ ಶಕುಂತಲ ಹೇಳ್ತಾರೆ. ವೇದಾನ ಏನು ಸರಿಯಾಗಿ ಹೇಳಿ ಶಕುಂತಲಾ ಅವ್ರೆ ಅಂತ ಉಮಾ ಕೇಳ್ತಾರೆ. ವೇದಾನ ನಮ್ ವಿಶ್ವಂಗೆ ಮದ್ವೆ ಮಾಡ್ಕೊಂಡು ನಮ್ಮನೆಗೆ ಮಗಳಾಗಿ ಕರ್ಕೊಂಡ್ ಹೋಗೋಣ ಅಂತ ಅನ್ಕೊಂಡಿದೀನಿ ಅಂತ ಶಕುಂತಲಾ ಹೇಳ್ತಾರೆ. ಅದನ್ ಕೇಳಿ ಜಯಣ್ಣ ಮತ್ತು ಉಮಾ ಇಬ್ರಿಗೂ ತುಂಬಾನೇ ಖುಷಿ ಆಗುತ್ತೆ. ಅಲ್ಲೇ ನಿಂತಿದ್ದ ದೇವಕಿ ಎಲ್ಲಾನು ಕೇಳಿಸ್ಕೊಂಡು ಇದನ್ನ ಹೇಗಾದ್ರೂ ಮಾಡಿ ತಡಿಬೇಕಲ್ಲ ಅಂತ ತುಂಬಾನೇ ಕೋಪ ಮಾಡ್ಕೊಂಡಿರ್ತಾಳೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ ಅಂತ ಶಕುಂತಲಾ ಕೇಳ್ತಾರೆ. ಹಾಲ್ ಬಯಸ್ತವನ್ಗೆ ಕಬ್ಬಿನ ಹಾಲ್ ಸಿಕ್ತಂಗ ಆಯ್ತು, ನಿಮ್ ಜೊತೆ ಸಂಬಂಧ ಬೆಳೆಸೋದು ನಮ್ಮ ಅದೃಷ್ಟ, ಆದ್ರೆ ವೇದನ್ ಜೀವನ ಅಂತ ಜಯಣ್ಣ ಏನೋ ಹೇಳಕ್ ಬರ್ತಾರೆ. ವೇದನ್ ಜೀವನ ಇನ್ ಮುಂದೆ ನಮ್ಮೋಣೆ, ನೀವ್ ಒಪ್ಕೊಂಡ್ರಲ್ಲ ಅಷ್ಟೇ ಸಾಕು ನಂಗೆ. ವಿಶ್ವನ್ ಜಾತಕನ ನಾನ್ ತಂದಿದ್ದೀನಿ, ನೀವು ಬೇಕಾದ ಕಡೆ ತೋರ್ಸಿ, ವೇದನ್ ಜಾತಕನ ನನಗ್ ಕೊಡಿ, ಇಬ್ರು ಜಾತಕನ ಕೂಡ್ ಬಂದ್ರೆ ಶುಭ ಕಾರ್ಯನ ಮುಂದುವರ್ಸೋಣ ಅಂತ ಶಕುಂತಲ ಹೇಳ್ತಾರೆ. ಅದು ಹಾಗಲ್ಲ, ನಾವೇನ್ ಹೇಳ್ಬೇಕು ಅನ್ಕೊಂಡಿದೀವಂದ್ರೆ ಅಂತ ಉಮಾ ಏನೋ ಹೇಳಕ್ ಬರ್ತಾಳೆ. ನಂಗೆ ನಿಮ್ ಪರಿಸ್ಥಿತಿ ಅರ್ಥ ಆಗುತ್ತೆ, ಮದ್ವೆ ಬಗ್ಗೆ ನೀವ್ ಏನು ಯೋಚನೆ ಮಾಡ್ಬೇಡಿ, ಮುಂದೆ ನಿಂತು ನಾನೇ ಎಲ್ಲಾನು ನೋಡ್ಕೋತೀನಿ, ವೇದ ಜಾತಕ ನನಗ್ ಕೊಟ್ರೆ ಅಂತ ಶಕುಂತಲ ಹೇಳ್ತಾರೆ. ಜಯಣ್ಣ ಹೋಗು ಹೋಗ್ ತಗೊಂಡ್ ಬಾ ಉಮಾ ಅಂತ ಹೇಳ್ತಾರೆ. ಸರಿ ಆಯ್ತು ಅಂತ ಹೇಳಿ ಉಮಾ ಹೋಗಿ ವೇದನ್ ಜಾತಕ ತಗೊಂಡ್ ಬರ್ತಾಳೆ. ತಗೊಳ್ಳಿ ಇದು ವಿಶ್ವನ್ ಜಾತಕ ಅಂತ ಹೇಳಿ ಶಕುಂತಲಾ ವಿಶ್ವನ್ ಜಾತಕ ಕೊಟ್ಟು ವೇದನ್ ಜಾತಕ ಇಸ್ಕೊಂತಾಳೆ. ಆದಷ್ಟು ಬೇಗ ನಾನು ವಿಷಯ ತಿಳಿಸ್ತೀನಿ, ನಾನೇನ್ ಹೋಗ್ ಬರ್ತೀನಿ ಅಂತ ಹೇಳಿ ಶಕುಂತಲಾ ಅಲ್ಲಿಂದ ಹೊರಡ್ತಾರೆ. ನೆಕ್ಸ್ಟ್ ಸೀನ್ ಅಲ್ಲಿ ವೇದ ಯಾರತ್ರನೋ ಫೋನಲ್ಲಿ ಮಾತಾಡ್ತಾ ಇರ್ತಾಳ. ಅಷ್ಟ್ರಲ್ಲಿ ಅಲ್ಲಿಗೆ ವಿಕ್ರಮ್ ಬಂದು, ಬೇತಾಳ ಎಂತದ ದುಡ್ಡಿನ ಅಡ್ಜಸ್ಟ್ ಆಗಿಲ್ವಾ, ಬೇಕಂದ್ರೆ ಕೇಳ, ನಾನ್ ಸಹಾಯ ಮಾಡ್ತೇನೆ ಅಂತ ವಿಕ್ರಮ್ ಹೇಳ್ತಾನೆ. ನೀನೇನ್ ದೇವ್ರ ಅಂತ ವೇದ ಕೇಳ್ತಾಳೆ. ನನ್ನ ದೇವ್ರಿಗೆಲ್ಲ ಹೋಲ್ಸ್ಬೇಡ ಮಾರಾಯ್ತಿ ಅಂತ ವಿಕ್ರಮ್ ನಗ್ತಾ ಇರ್ತಾನೆ. ನಾನ್ ಹೇಳಿದ್ದು ನಾನ್ ಕೃಷ್ಣನ, ನಿನ್ನಲ್ಲ ಅಂತ ವೇದ ಕೇಳ್ತಾಳೆ. ನನ್ನ ಹೆಸರು ಕೃಷ್ಣ ಅಲ್ಲ, ವಿಕ್ರಮ್ ಅಂತ ಅಂತ ವಿಕ್ರಮ್ ಹೇಳ್ತಾನೆ. ನೋಡು ನನಗ್ ಮಾಡಕ್ಕೆ ತುಂಬಾನೇ ಕೆಲ್ಸ ಇದೆ, ನೀನು ನಿನ್ನ ಗ್ಯಾಂಗ್ ಕರ್ಕೊಂಡು ಇಲ್ಲಿಂದ ಹೋಗು ಅಂತ ವೇದ ಕೇಳ್ತಾಳೆ. ಈ ಅಂಗಡಿಯಲ್ಲಿ ಕೆಲ್ಸ ಉಂಟಾ, ಎಂತದ ಒಂದು ಐಟಮ್ ಇಲ್ಲ, ಜನ ಇಲ್ಲ, ಎಂತ ಕೆಲ್ಸ ಮಾರ್ರೆ ಅಂತ ವಿಕ್ರಮ್ ಹೇಳ್ತಾನೆ. ಯಪ್ಪ ಜನ ರಾಸಿ ನೋಡಿ ಅಣ್ಣ, ಅಯ್ಯೋ ಸರಿ ನಡೀರಿ ಹೋಗುವ ಅಂತ ಬಾಲಮುನ್ನ ರೇಗಿಸ್ತಾ ಇರ್ತಾರೆ. ನೋಡ ಸ್ವಲ್ಪ ದುಡ್ಡು ಕೊಡ್ತೀನಿ, ಸ್ವಲ್ಪ ಐಟಮ್ ಹಾಕು, ವ್ಯವಹಾರ ಮಾಡು ಅಂತ ವಿಕ್ರಮ್ ಹೇಳ್ತಾನೆ. ನಾನು ಯಾವತ್ತು ಯಾರ್ ಮುಂದೆನೂ ಸೋಲಲ್ಲ ಅಂತ ವೇದ ಹೇಳ್ತಾಳೆ. ನನ್ ಮುಂದೆ ಗೆದ್ದವ್ರು ಯಾರು ಇಲ್ಲ ಅಂತ ವಿಕ್ರಮ್ ಹೇಳ್ತಾನೆ. ನೋಡುವ ಅಂತ ವೇದ ಹೇಳ್ತಾಳೆ. ನೋಡೇ ಬಿಡುವ ಅಂತ ವಿಕ್ರಮ್ ಹೇಳ್ತಾನೆ. ಅಷ್ಟರಲ್ಲಿ ಮುನ್ನನ್ ಫೋನಿಂದ ನನ್ನ ನೀನು ಗೆಲ್ಲಲಾರೆ ಸಾಂಗ್ ಪ್ಲೇ ಆಗ್ತಾ ಇರುತ್ತೆ. ಅದನ್ ಕೇಳಿ ವೇದಗೆ ತುಂಬಾನೇ ಖುಷಿ ಆಗುತ್ತೆ. ವಿಕ್ರಮ್ ಮುನ್ನ ಕಡೆ ನೋಡ್ತಾ ಇರ್ತಾನೆ. ವಾರೆ ವಾ, mister V I K R A M song ತುಂಬಾ ಚೆನ್ನಾಗಿತ್ತಲ್ವಾ, ಏನ್ ಮುನ್ನ ಅಂತ ವೇದ ಕೇಳ್ತಾಳೆ. ಸಾಂಗ್ ಚೇಂಜ್ ಮಾಡ ಅಂತ ವಿಕ್ರಮ್ ಹೇಳ್ತಾನೆ. ಮತ್ತೆ ಮುನ್ನ ಅಣ್ಣ ಈಗ ನೋಡು ಎಂತ ಸಾಂಗ್ ಆಗ್ತೇನೆ ಅಂತ ಹೇಳಿ ವಿಕ್ರಮ್ಗೋಸ್ಕರ ಸಾಂಗ್ ಆಗ್ತಾನೆ. ಅದನ್ ಕೇಳಿ ವಿಕ್ರಮ್ ಎಂಜಾಯ್ ಮಾಡ್ತಾ ಇರ್ತಾನೆ. ವೇದ ಉರ್ಕೊಂತಾ ಇರ್ತಾಳೆ. ಈಗ ಸರಿ ಉಂಟಲ್ಲ ಅಂತ ವಿಕ್ರಮ್ ಹೇಳ್ತಾನೆ. ನನ್ನ ಹತ್ರನು ಫೋನ್ ಉಂಟು, ನಾನು ಸಾಂಗ್ ಹಾಕ್ತೇನೆ ಅಂತೇಳಿ ಅಂತಿಂತ ಹೆಣ್ಣು ನಾನಲ್ಲ ಅನ್ನೋ ಸಾಂಗ್ ಹಾಕ್ತಾಳೆ ವೇದ. ಸಾಂಗು ಎಷ್ಟು ಚೆನ್ನಾಗಿದೆ ಅಲ್ವಾ, ಕೇಳಿ ಕೇಳಿ ಅಂತ ವೇದ ಹೇಳ್ತಾಳೆ. ಅಣ್ಣ ಈಗ ನೋಡ್ ಹವಾಮಾನನೇ ಚೇಂಜ್ ಮಾಡ್ಬಿಡ್ತೀನಿ ನಾನು ಅಂತೇಳಿ ಮತ್ತೆ ಮುನ್ನ ಬೇರೆ ಸಾಂಗ್ ಹಾಕ್ತಾನೆ ವಿಕ್ರಮ್ಗೋಸ್ಕರ. ಅಣ್ಣ ವಿಷಯ ಈಗ ಕರೆಕ್ಟ್ ಉಂಟು, ಸಿಚುಯೇಷನ್ ಕರೆಕ್ಟ್ ಆಗಿ ಸಾಂಗ್ ಹಾಕಿದ ನೋಡು ಅಂತ ಬಾಲ ಹೇಳ್ತಾನೆ. ನಿಮ್ಗೆ ವಿಷಯ ಉಂಟು ಮಾಡಿಸಿ ಈಗ ನೋಡ ಅಂತೇಳಿ ವೇದ ಇದು ಹೆಣ್ಣು ಹುಲಿ ಅದು ಸಾಂಗ್ ಹಾಕ್ತಾಳೆ. ಹೆಂಗಿತ್ತು ಸಾಂಗ್ ಅಂತೇಳಿ ವೇದ ವಿಕ್ರಮ್ ಹತ್ರ ಬರ್ತಾ ಇರ್ತಾಳೆ. ಅಷ್ಟರಲ್ಲಿ ವಿಕ್ರಮ್ ವೇದ ಕಾಲ್ಗೆ ಕಾಲ್ ಕೊಟ್ಟು ಮೇಲ್ ಬೀಳ್ಸ್ಕೊಂತಾನೆ. ಇಬ್ರು ಒಬ್ರನ್ನೊಬ್ರು ನೋಡ್ತಾ ಹಾಗೆ ನಿಂತಿರ್ತಾರೆ. ಅವ್ರು ನೋಡಿ ಬಾಲ ಮತ್ತೆ ಮುನ್ನ ಇಬ್ರು ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಇಬ್ರಿಗೂ ಲವ್ ಆಗಿರೋದು. ಬಾಲ ಮತ್ತೆ ಮುನ್ನ ಸಿಚುಯೇಷನ್ ಕರೆಕ್ಟ್ ಉಂಟು, ಆದ್ರೆ ಸಾಂಗ್ ಮುಗ್ದೋಯ್ತು ಅಂತ ಬಾಲ ಹೇಳ್ತಾನೆ. ವೇದ ವಿಕ್ರಮ್ ಇಂದ ಕೈ ಬಿಡ್ಸ್ಕೊಂಡ್ ಸೈಡ್ ಬರ್ತಾಳೆ. ನೋಡ ಬೇತಾಳ, ನಾನ್ ಇವಾಗ ದೊಡ್ಡ ಮನ್ಸ್ ಮಾಡಿದೀನಿ ಅಂತ ವಿಕ್ರಮ್ ಹೇಳ್ತಾನೆ. ಏನದು ದೊಡ್ಡ ಮನ್ಸು ಅಂತ ವೇದ ಕೇಳ್ತಾಳೆ. ನೀನನ್ನ ಕ್ಷಮಿಸುವ ಅಂತ, ನಾನ್ ಕೊಡೋ ದುಡ್ಡು ಇಟ್ಕೊಂಡು ನನ್ಗೆ ಸಾರಿ ಕೇಳು, ನಾನ್ ನಿನ್ನ ಕ್ಷಮಿಸ್ಬಿಡ್ತೀನಿ ಅಂತ ವಿಕ್ರಮ್ ಹೇಳ್ತಾನೆ. ಯಾರು ಹೇಳಿದ್ದು ನಿಮ್ಗೆ ಕ್ಷಮಿಸಿ ಅಂತ? ನೋಡಿ ನಿಮ್ಮ ಕ್ಷಮೆ ದುಡ್ಡು ಎರಡೂ ನಮ್ಗೆ ಬೇಕಾಗಿಲ್ಲ, ನೀವು ಸ್ವಲ್ಪ ಇಲ್ಲಿಂದ ಹೊರಟ್ರೆ ಅದೇ ನಮ್ಗೆ ಸಾಕು ಅಂತ ವೇದ ಹೇಳ್ತಾಳೆ. ಹೌದಾ, ನಾನು ಹೋಗ್ಲಾ ಇಲ್ಲಿಂದ ಅಂತ ವಿಕ್ರಮ್ ಹೇಳ್ತಾನೆ. ಹೌದು ನೀವ್ ಇಲ್ಲಿಂದ ಹೋಗಿ ಅಂತ ವೇದ ಹೇಳ್ತಾಳೆ. ಅಣ್ಣ ನಮ್ಗೆ ಅಂತಾನೆ ಒಂದು ಟೈಮ್ ಬರ್ತದೆ, ಆಗ ಮತ್ತೆ ನಾವು welcome back ಆಗುವ ಅಂತ ಮುನ್ನ ಹೇಳ್ತಾನೆ. ಹೇ ಹುಡ್ಗಿ ನೋಡುವ, ಆಲ್ ರೈಟ್ ಮುಂದಕ್ಕೆ ಹೋಗೋಣ ಅಂತೇಳಿ ವಿಕ್ರಮ್ ಅಲ್ಲಿಂದ ಹೊರಡ್ತಾನೆ. ಅಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.